K S B B three three six ಗೂಗಲಲ್ಲಿ ಹೊಡೀರಿ ದಯವಿಟ್ಟು. ನಾನು ಏನು ಹೇಳ್ತಾ ಇದ್ದೀನಿ ಅದರಿಂದ ಜಾಸ್ತಿ ನಿಮಗೆ ಡಾಕ್ಯುಮೆಂಟ್ಸು ಸಿಗುತ್ತೆ, ಲ್ಯಾಂಡನ್ನು ಸಿಗುತ್ತೆ, ಲೊಕೇಶನ್ ಸಿಗುತ್ತೆ, ಯಾರ ಹೆಸರು ಮೇಲೆ ಏನಾಗಿದೆ ಅಂತ ಅದು ನಿಮಗೆ ಡೈರೆಕ್ಟ್ ಇಂಟಿಮೇಷನ್ ಸಿಗುತ್ತೆ.
ನಮ್ ಸುದ್ದಿ ಸನ್ ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಮಧ್ಯವರ್ಗದ ಜನರು ಬೆಂಗಳೂರಿನಲ್ಲಿ ಸೈಟು ಅಥವಾ ಮನೆ ತಗೋಬೇಕೆಂದರೆ ಸುಮಾರು ಐವತ್ತು ಲಕ್ಷದಿಂದ ಕೋಟಿ ಕೋಟಿ ರೂಪಾಯಿಗಳು ಬೇಕು. ಹೌದು ವೀಕ್ಷಕರೇ, ನಮಗೆ ಮಾಹಿತಿ ಸಿಕ್ಕಿರುವ ಪ್ರಕಾರ ಬೇಗೂರು ಸುತ್ತಮುತ್ತಲಿನ ಜಾಗ ಒಂದು ಎಕರೆಗೆ ಇಪ್ಪತ್ತೈದು ಕೋಟಿ ರೂಪಾಯಿ. ಈ ವಿಷಯ ನಾವು ಯಾಕೆ ಪ್ರಸ್ತಾಪ ಮಾಡುತ್ತಿದ್ದೀವಿ ಅಂದರೆ ಬೇಗೂರು ಸುತ್ತಮುತ್ತ ಲ್ಯಾಂಡ್ ಗ್ರ್ಯಾಬಿಂಗ್ ನಡೆಯುತ್ತಿದೆ. ಯಾರೇ ಸೈಟು ಅಥವಾ ಮನೆ ತಗೋಬೇಕು ಅಂದರೆ ದಯವಿಟ್ಟು ಪರಿಶೀಲನೆ ಮಾಡಿ. ಇದೇ ಸಂದರ್ಭದಲ್ಲಿ ಅಲ್ಲಿನ ನಿವಾಸಿಯಾದ ಶ್ರೀ ಸೈಯದ್ ಮುಸ್ತಫಾ ಅವರಿಗೆ ಆಗಿರುವ ಅನ್ಯಾಯದ ಬಗ್ಗೆ ಅವರು ವಿವರಿಸಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೈಯದ್ ಮುಸ್ತಫಾ. ನಾನು ಪಬ್ಲಿಕ್ಗೆ ಒಂದು ಇಂಟಿಮೇಷನ್ ಕೊಡಬೇಕು ಅಂತ ನನ್ನ ಉದ್ದೇಶ ಏನಪ್ಪ ಅಂದರೆ, ಟ್ವೆಂಟಿ ಟೂ ತ್ರೀ ಎರಡು ಸಾವಿರದ ಮೂರರಲ್ಲಿ ಜೈತೂನ್ ಬಿ ಕಡೆಯಿಂದ ನಾನು ಒಂದು ಪ್ರಾಪರ್ಟಿ ತೊಗೊಂಡೆ. ಕೊಡಿಸಿದ್ದು ಕೆ ಎಸ್ ಸಮೀವುಲ್ಲಾ. ಇದು ಎಷ್ಟು ಎಕರೆ ಅಂದರೆ ಎರಡು ಎಕರೆ ಜಮೀನಿದು. ಎರಡು ಎಕರೆ ಜಮೀನು ನಾನು ರಿಜಿಸ್ಟ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದ್ರ ಪಕ್ಕದಲ್ಲಿ ಏಳು ಎಕರೆ ಏಳು ಕುಂಟೆ ಮುಫತ್ ಕಾವಲ ಇತ್ತು, ಗೋರ್ಮೆಂಟ್ ಲ್ಯಾಂಡ್. ಏಳು ಎಕರೆ ಏಳು ಕುಂಟೆ ಮುಫತ್ ಕಾವಲ ಜಮೀನು ಇತ್ತು. ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಒನ್ವರೆಗೂ ಇದು ಬರ್ತಾಯಿತ್ತು, ಏನೋ ಮುಫತ್ ಕಾವಲ ಗೋರ್ಮೆಂಟ್ ಲ್ಯಾಂಡ್ ಅಂತ ಬರ್ತಾಯಿತ್ತು. ಆಮೇಲೆ ಬರ್ತಾಯಿಲ್ಲ. ಅದು ಏನಾಗಿದೆ ಅಂದರೆ ಡಾಕ್ಯುಮೆಂಟ್ ಚೇಂಜ್ ಆಗ್ತಾ ಇದೆ. ಅದು ನಮ್ಮ ಗಮನಕ್ಕೆ ಬಂತು. ಆಮೇಲೆ ನಾನು ಲ್ಯಾಂಡ್ ಗ್ರಾಬಿಂಗಲ್ಲಿ ಒಂದು ಕೇಸ್ ಹಾಕಿದೆ. ಈ ಥರ ಎರಡು ಎಕರೆ ಜಮೀನಿತ್ತು, ಕೆ ಎಸ್ ಸಮೀವುಲ್ಲಾ ಕೊಡಿಸಿದ್ದು. ಟೂ ತೌಸಂಡ್ ಸೆವೆನ್ನಲ್ಲಿ ನಂದು ಆಕ್ಸಿಡೆಂಟ್ ಆಗಿರೋ ಟೈಮಲ್ಲಿ ಕೆ ಎಸ್ ಸುನಾ ಮಿಯಾಂದಾದ್ದು ಗಿಫ್ಟ್ ಡೀಡ್ ಮಾಡ್ಕೊತಾನೆ, ಅವನ ಹೆಸರಲ್ಲಿ ಬರುತ್ತೆ. ಅದ್ರ ಪಕ್ಕದಲ್ಲಿ ಏಳು ಎಕರೆ ಏಳು ಕುಂಟೆ ಜಮೀನು ಮುಫತ್ ಕಾವಲ ಅಂತ ಇತ್ತು. ಅದು ಆಮೇಲೆ ಕಾಣಿಸ್ತಾ ಇರಲಿಲ್ಲ. ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಒನ್ವರೆಗೂ ಬರ್ತಾ ಇತ್ತು, ಇದು ಬರ್ತಾ ಇಲ್ಲ. ಅದಾದ ಮೇಲೆ ನನಗೆ ಗೊತ್ತಾದ ಮೇಲೆ ನಾನೇನು ಮಾಡಿದೆ ಅಂದರೆ ಲ್ಯಾಂಡ್ ಗ್ರ್ಯಾಬಿಂಗ್ ಕೇಸ್ ಕೋರ್ಟಲ್ಲಿ ಹಾಕಿದ್ದೆ. ಇದು ಏಳು ಎಕರೆ ಏಳು ಕುಂಟೆ ಇದು ಚೇಂಜ್ ಆಗ್ತಾಯಿದೆ ಸರ್, ಇದಕ್ಕೆ ನೀವು ಏನಿದೆ ನೋಡಬೇಕು ಅಂತ ಒಂದು ಗೋರ್ಮೆಂಟಲ್ಲಿ ಕೋರ್ಟಲ್ಲಿ ಒಂದು ಕೇಸ್ ಹಾಕಿದೆ. ಲ್ಯಾಂಡ್ ಗ್ರ್ಯಾಬಿಂಗಲ್ಲಿ ಕೇಸ್ ನಂಬರ್ ಬಂದು ಫಿಫ್ಟಿ ಒನ್ ಟ್ವೆಂಟಿ ಫೈವ್.
ನಾನು ಕೇಸು ಹಾಕಿದ್ದೀನಿ. ಆ ಕೇಸ್ ಇದಾಗಿದೆ, ನಂಬರ್ ಬಂದಿದೆ. ಈ ನಂಬರಲ್ಲಿ ಕೋರ್ಟಲ್ಲಿ ಜಡ್ಜ್ ಏನು ಹೇಳಿದ್ದಾರೆ ಅಂದರೆ, ಎ ಸಿಗೆ, ಡಿ ಸಿಗೆ, ತಹಸೀಲ್ದಾರ್ಗೆ, ಆರ್ ಐಗೆ, ಕೆ ಎಸ್ ಸೂನಾ ಮಿಯಾಂದಾದ್ಗೆ ಇಂಟಿಮೇಷನ್ ಕಳಿಸಿದ್ದಾರೆ. ಅವರು ಬರಬೇಕು, ಇದು ಡಾಕ್ಯುಮೆಂಟ್ ಏನಾಗಿದೆ, ಯಾವ ಥರ ಆಗಿದೆ, ಇದ್ರ ಪಕ್ಕದಲ್ಲಿ ಇತ್ತು ಗೋರ್ಮೆಂಟ್ ಜಮೀನು, ಇದೇನಾಗಿದೆ ಅಂತ ಉತ್ತರ ಕೊಡಬೇಕು ಅಂತ ಅವ್ರಿಗೆ ಒಂದು ಇಂಟಿಮೇಷನ್ ಹೋಗಿದೆ. ಅದ್ರ ಪಕ್ಕದಲ್ಲಿ ಆ ಟೈಮಲ್ಲಿ ಇವರು ಮಾಡಿರೋ ರಿಜಿಸ್ಟ್ರುಗಳು ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ. ಅದಕ್ಕೆ ಇವಾಗ ಎಲ್ಲರಿಗೂ ಮಾಹಿತಿ ಏನಕ್ಕಪ್ಪ ಕೊಡ್ತಾ ಇದ್ದೀನಿ ಅಂದರೆ, ತ್ರೀ ತ್ರೀ ಸಿಕ್ಸ್ ಇದ್ದಿದ್ದು ಎರಡು ಎಕರೆ ಜಮೀನು, ಪಕ್ಕದಲ್ಲಿ ಇದ್ದಿದ್ದು ಏಳು ಎಕರೆ ಏಳು ಕುಂಟೆ ಜಮೀನು. ಇದೆಲ್ಲ ಈ ನಾವು ಕೇಸ್ ಹಾಕಿರೋದ್ರಿಂದ ಯಾರಾದರೂ ಜಮೀನು ಸೈಡುಗಳು ತಗೊಂಡ್ರೆ ನಾಳೆ ದಿವಸ ಗೋರ್ಮೆಂಟ್ ಸರ್ವೆ ಮಾಡ್ತಾ ಇದ್ದೀವಿ. ಆ ಗೋರ್ಮೆಂಟ್ ಸರ್ವೆನಲ್ಲಿ ಯಾರ್ಯಾರು ಸೈಟ್ ತೊಗೊಳ್ತಾರೆ ಅವ್ರದ್ದೆಲ್ಲ ಗೋರ್ಮೆಂಟ್ಗೆ ಹೋಗುತ್ತೆ. ಗೋರ್ಮೆಂಟ್ ಪರ್ಮಿಷನ್ ಕೊಟ್ಟಿದ್ದೆ ಗೋರ್ಮೆಂಟ್ ಸರ್ವೆ ಮಾಡೋಕ್ಕೆ. ನಾನು ಇನ್ನೊಂದು ಗೂಗಲಲ್ಲಿ ಸರ್ಚ್ ಮಾಡಿದ್ದೀನಿ, K S B B three three six. ಅದು ಗೂಗಲಲ್ಲಿ ಹೊಡೆದ್ರೆ ಕಂಪ್ಲೀಟ್ ನಿಮಗೆ ಮಾಹಿತಿ ಸಿಗುತ್ತೆ. ಅದರಲ್ಲಿ ಏನಾಗಿದೆ ಡಾಕ್ಯುಮೆಂಟು, ಫಸ್ಟು ಯಾವ ಥರ ಇತ್ತು, ಗೋರ್ಮೆಂಟು ಲ್ಯಾಂಡ್ ಎಲ್ಲಿತ್ತು, ಅದು ಕಂಪ್ಲೀಟ್ ನಿಮಗೆ ಗೂಗಲಲ್ಲಿ ತೋರಿಸುತ್ತೆ. ಡಾಕ್ಯುಮೆಂಟು ತೋರಿಸುತ್ತೆ, ಜಾಗನೂ ತೋರಿಸುತ್ತೆ, ಲೊಕೇಶನು ತೋರಿಸುತ್ತೆ. ಅದರಿಂದ ಪಬ್ಲಿಕ್ಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ, ದಯವಿಟ್ಟು ಇದು ತಗೊಂಡಿರೋ ಮುಂಚೆನೆ ಈ ತ್ರೀ ತ್ರೀ ಸಿಕ್ಸು ಹೊಡೀರಿ, ಗೋರ್ಮೆಂಟ್ ಲ್ಯಾಂಡ್ ಎಲ್ಲಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಲ್ಯಾಂಡ್ ಗ್ರಾಬಿಂಗಲ್ಲಿ ನಾವು ಕೇಸ್ ಹಾಕಿದ್ದೀವಿ. ಆಮೇಲೆ ಇನ್ನೊಂದು, ಈ ಸೈಟ್ಗಳು ಮಾರೋಕ್ಕೆ ನಂದು ಮದರ್ ಡೀಡು ಯೂಸ್ ಮಾಡ್ತಾ ಇದ್ದಾರೆ. ಇದ್ರದ್ದು ಒಂದು ಎಕರೆ ಬಂದು ಇಪ್ಪತ್ತೈದು ಕೋಟಿ ನಡೀತಾ ಇದೆ ಅಲ್ಲಿ. ಲ್ಯಾಂಡ್ ಗ್ರಾಬಿಂಗ್ ಕೇಸ್ ನಾವು ಹಾಕಿರೋದು ಉದ್ದೇಶ ಗೋ ಜನ ತಗೊಂಡು ಪ್ರಾಬ್ಲಮಲ್ಲಿ ಸೈಟ್ಗಳು ಬೀಳುತ್ತೆ ಅಂತ. ಇದು ಇಲ್ಲೋ ಇರೋದು ಡಿ ಎಲ್ ಎಫ್ ಹತ್ರ ಬೇಗೂರಲ್ಲಿ. ಬೇಗೂರು ಇವತ್ತು ಹೈಟೆಕ್ ಸಿಟಿ, ಅಲ್ಲಿ ಒಂದು ಬಹಳ ರೇಟು ಜಾಸ್ತಿ ನಡೀತಾ ಇದೆ. ಒಂದು ಎಕರೆ ಇಪ್ಪತ್ತೈದು ಕೋಟಿ ನಡೀತಾ ಇದೆ. ಜನ ಮೋಸ ಆಗ್ತಾ ಇದ್ದಾರೆ. ಅದಕ್ಕೆ ನಮಗೆ ಮಾಹಿತಿ ಸಿಕ್ಕಿದೆ. ದಯವಿಟ್ಟು K S B B three three six ಗೂಗಲಲ್ಲಿ ಹೊಡೀರಿ, ಕಂಪ್ಲೀಟ್ ನಿಮಗೆ ಮಾಹಿತಿ ಸಿಗುತ್ತೆ. ಆ ಮಾಹಿತಿಯಲ್ಲಿ ನೀವು ನೋಡಿಕೊಂಡು ನೀವು ಏನು ಬೇಕೋ ಆ ಥರ ಆಕ್ಷನ್ ತೊಗೋಬೋದು. ಇನ್ನೊಂದು ನಂದು ನೆಕ್ಸ್ಟ್ ವೀಡಿಯೋ ಇನ್ನೊಂದು ಬರೋದಿದೆ. ನೆಕ್ಸ್ಟ್ ವೀಡಿಯೋನಲ್ಲಿ ಇನ್ನೊಂದು ಸರ್ವೆ ನಂಬರ್ದು ನಾನು ನಿಮಗೆ ಮಾಹಿತಿ ಕೊಡೋಕ್ಕೆ ಇಷ್ಟ ಬೀಳ್ತೀನಿ. ದಯವಿಟ್ಟು ಪಬ್ಲಿಕ್ಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಪಬ್ಲಿಕ್ಕು ಇದು ಆದಷ್ಟು ಸೈಟ್ ತೊಗೊಂಡವರು ನೋಡಿಕೊಂಡು ತೊಗೊಳ್ಳಿ. ಯಾಕಂದರೆ ಇದು ಲ್ಯಾಂಡ್ ಗ್ರಾಬಿಂಗಲ್ಲಿ ನಾನು ಕೇಸ್ ಹಾಕಿರೋ ಉದ್ದೇಶ, ಏಳು ಎಕರೆ ಏಳು ಕುಂಟೆ ಜಮೀನಿತ್ತು, ಇದು ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಒನ್ವರೆಗೂ ಬರ್ತಾ ಇತ್ತು, ಆಮೇಲೆ ಬರ್ತಾ ಇಲ್ಲ. ಇವಾಗ ಎರಡು ಎರಡು ಎಕರೆ ಅದಕ್ಕೆ ಇಷ್ಟಾರು ಮಾಡ್ತಾ ಇದ್ದಾರೆ, ಅದಕ್ಕೆ ಬೇರೆ ಪಾಯಿಂಟ್ಸು ಇಕ್ತಾ ಇದ್ದಾರೆ, ಪಿ ಒನ್ ಮಾಡ್ತಾ ಇದ್ದಾರೆ. ಅದು ಸಪ್ರೇಟ್ ಸಪ್ರೇಟ್ ಮಾಡ್ತಾ ಇರೋದ್ರಿಂದ ಎರಡು ಎರಡು ಎಕರೆ ನಂದು ಮದರ್ ಡೀಡ್ ಯೂಸ್ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಇದು ಎರಡೆರಡು ಎಕರೆ ಸಪ್ರೇಟ್ ಸಪ್ರೇಟ್ ಮಾಡ್ತಾ ಇದ್ದಾರೆ, ಮಾಡಿಬಿಟ್ಟು ಈ ಮದರ್ ಡೀಡ್ ಯೂಸ್ ಮಾಡ್ತಾ ಇದ್ದಾರೆ. ಯಾವುದು? ಜೈತುನ್ ಬಿ.
ನಾನು ತಗೊಂಡಿರೋದು ಟೂ ತೌಸಂಡ್ ತ್ರೀನಲ್ಲಿ ಜೈತೂನ್ ಬಿ ಕಡೆಯಿಂದ. ಅದಕ್ಕೆ ಈ ಮದರ್ ಡೀಡ್ ಯೂಸ್ ಮಾಡ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ ಸಿಕ್ಕಿದೆ. ಆಲ್ರೆಡಿ ಪ್ರಾಪರ್ಟಿ ಸೇಲ್ ಮಾಡಿದ್ದಾರೆ. ಇದ್ರದ್ದು ಎಲ್ಲರದು ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ. ಅದಕ್ಕೆ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಲ್ಯಾಂಡ್ ಗ್ರ್ಯಾಬಿಂಗಲ್ಲಿ ನಾನು ಕೇಸ್ ಹಾಕಿದ್ದೀನಿ. ನಿಮಗೆ ಪೂರ್ತಿ ಮಾಹಿತಿ ಸಿಗಬೇಕಂದ್ರೆ K S B B three three six ಗೂಗಲಲ್ಲಿ ಹೊಡೀರಿ ದಯವಿಟ್ಟು. ನಾನು ಏನು ಹೇಳ್ತಾ ಇದ್ದೀನಿ ಅದರಿಂದ ಜಾಸ್ತಿ ನಿಮಗೆ ಡಾಕ್ಯುಮೆಂಟ್ಸು ಸಿಗುತ್ತೆ, ಲ್ಯಾಂಡನ್ನು ಸಿಗುತ್ತೆ, ಲೊಕೇಶನ್ ಸಿಗುತ್ತೆ, ಯಾರ ಹೆಸರು ಮೇಲೆ ಏನು ಆಗಿದೆ ಅಂತ ಅದು ನಿಮಗೆ ಡೈರೆಕ್ಟ್ ಇಂಟಿಮೇಷನ್ ಸಿಗುತ್ತೆ. ನಾನಿಷ್ಟು ಹೇಳೋಕ್ಕೆ ಇಷ್ಟ ಬೀಳ್ತೀನಿ.